ಕೊಡು, ನಾನು ಫೋನಲ್ಲಿ ಅಪ್ಲೋಡ್ ಮಾಡ್ತೀನಿ.
ತಗೋ.
ಇದು ಕಂಪ್ಲೀಟ್ ಫ್ಯಾಮಿಲಿ ಅಂದ್ರೆ. ಇಷ್ಟು ವರ್ಷ ಅಮ್ಮಂಗೆ ಅಪ್ಪ ಯಾರು ಅಪ್ಪ ಯಾರು ಅಂತ ಕೇಳ್ತಿದ್ದೆ, ತುಂಬಾ ತಲೆ ತಿಂತಿದ್ದೆ. ಈಗ ನನಗೆ
ಹೇಳಿ, ಏನು ಬಂದಿರೋ ವಿಷಯ?
ಶಂಕರಣ್ಣ, ನಮ್ಮನ್ನು ನಮ್ಮ ಕ್ಷೇತ್ರನೂ ನೀವೇ ಕಾಪಾಡಬೇಕಣ್ಣ. ನೀವಿಲ್ಲ ಅಂದರೆ ನಮ್ಮ ಕತೆ ಅಷ್ಟೇ.
ಯಾಕೇನಾಯಿತು?
ಶಂಕರಣ್ಣ, ಇವತ್ತು ನಾಮಿನೇಷನ್ ಇದೆ. ಇವಾಗಿರೋ MLA ಹಣ ಹೆಂಡ ಕೊಟ್ಟು ಗೆದ್ಬಿಟ್ಟಾನೆ.
ಅಣ್ಣ, ಅವರಿಂದ ನಮ್ಮ ಕ್ಷೇತ್ರದಲ್ಲಿ ಒಂದು ಬಿಡ್ಗಾಸಿನ ಕೆಲಸನೂ ಆಗಿಲ್ಲ. ಮತ್ತೆ ಓಟ್ ಕೇಳಕ್ಕೆ ಬಂದವರು ಗೆದ್ದ ಮೇಲೆ ತಿರುಗೂ ನೋಡಿಲ್ಲ.
ಶಂಕರಣ್ಣ, ಈ MLA ಆದಾಗಿಂದ ಹಿಡಿದು ಇಲ್ಲಿವರೆಗೂ ಕುಂದು ಕೊರತೆಗಳ ಬಗ್ಗೆ ಒಂದು ಸಭೆನೂ ಮಾಡಿಲ್ಲ. ಮೊದಲಾದರೆ ಎಲ್ಲ ಕೆಲಸ ಸರಾಗವಾಗಿ ಆಯ್ತಿತ್ತು. ಈ MLA ಬಂದಮೇಲೆ ಎಲ್ಲ ಎಕ್ಕುಟ್ಟೋಗ್ಬಿಟ್ಟದೆ.
ಅಲ್ಲ, ಎಲ್ಲ ಕ್ಷೇತ್ರದ MLAಗಳು ಅವರ ಕ್ಷೇತ್ರದ ಅಭಿವೃದ್ಧಿಗಾಗಿ ತುಂಬ ಕೆಲಸ ಮಾಡಿದ್ದಾರೆ. ಆದರೆ ಈ MLA ಏನೂ ಮಾಡಿಲ್ಲ. ಹೆಂಗೋ ಇವಾಗ ಎಲೆಕ್ಷನ್ ಬರ್ತಾ ಇದೆ, ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ.
ನಮ್ಮ ಕ್ಷೇತ್ರದ ಮೇಲೆ ಯಾರ ಶಾಪನೋ ಏನೋ, ಆ ಶಿವರುದ್ರಪ್ಪ ಬೇರೆ ನಾಮಿನೇಷನ್ ಫೈಲ್ ಮಾಡ್ತಾನೆ ಅಂತ ಸುದ್ದಿ. ನಿಮಗೆ ಗೊತ್ತು ಅವನು ಎಂಥ ಕೆಟ್ಟ ಮನುಷ್ಯ ಅಂತ. ಅಂಥವ್ನು ನಿಂತ್ಕೊಂಡು ಗೆದ್ದುಬಿಟ್ರೆ ನಮ್ಮ ಕ್ಷೇತ್ರ ಉದ್ಧಾರ ಆಗೋದಿರಲಿ, ಹಾಳಾಗದೇ ಇದ್ರೆ ಸಾಕು.
ಅವನೇನಾದ್ರು ಮೋಸದಿಂದ ಗೆದ್ಬಿಟ್ರೆ ನಮ್ಮ ಕ್ಷೇತ್ರ ದೀವಾಳಿ ಆಗ್ಬಿಡುತ್ತಣ್ಣ.
ದಯವಿಟ್ಟು ನೀವೇ ಏನಾದರೂ ಮಾಡಿ ಅವನ್ನ ಎಲೆಕ್ಷನ್ನಿಂದ ದೂರ ಇರೋ ಹಾಗೆ ಮಾಡ್ಬೇಕಣ್ಣ.
ಅದೇಗಾಗುತ್ತೆ? ಇದು ಪ್ರಜಾಪ್ರಭುತ್ವ ದೇಶ. ಇಲ್ಲಿ ಪ್ರಜಾಪ್ರಭುತ್ವ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರನೇ ಇರುವಂಥದ್ದು. ಅಂದಮೇಲೆ ಯಾರ ಸ್ವಾತಂತ್ರ್ಯನೂ ಕಿತ್ಕೊಳ್ಳೋಕ್ಕಾಗಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಓಟ್ ಹಾಕಬೇಡಿ ಅಂತ ಹೇಳ್ಬೋದೇ ಹೊರತು ಅದನ್ನು ತಡೆಯೋಕ್ಕಾಗಲ್ಲ. ಅಕಸ್ಮಾತ್ ತಡೆದ್ರೆ ಅದು ಕಾನೂನು ಬಾಹಿರ ಆಗುತ್ತೆ. ಹಾಗೂ ಒಂದು ವೇಳೆ ತಡೆಯೋಕ್ಕೆ ಪ್ರಯತ್ನ ಪಟ್ಟರೆ ತಡೆದವರಿಗೆ ಶಿಕ್ಷೆ ಆಗುತ್ತೆ.
ಅಯ್ಯಯ್ಯೋ, ಇದೇ ನಿಮ್ಮ ಹಿಂಗಂದ್ಬಿಟ್ರೆ?
ನಮ್ಮ ದೇಶದಲ್ಲಿರೋ ಪ್ರತಿಯೊಬ್ಬ ಪ್ರಜೆಗೂ ಅವ್ರಿಗಿಷ್ಟ ಆಗಿರೋ ನಾಯಕನಿಗೆ ಓಟ್ ಹಾಕೋ ಹಕ್ಕಿದೆ.
ನಮಗೆ ಕರೆಕ್ಟಾಗಿರೋ, ನಮ್ಮ ಊರಿಗೆ ಕರೆಕ್ಟಾಗಿರೋ ನಾಯಕನ್ನ ಆಯ್ಕೆ ಮಾಡ್ಕೊಳ್ಳೋ ಹಕ್ಕು ನಮಗಿದೆ. ಹಾಗೇನಾದರೂ ನಿಮಗೆ ಶಿವರುದ್ರಪ್ಪ ಅಧಿಕಾರಕ್ಕೆ ಬರೋದು ಇಷ್ಟ ಇಲ್ಲ ಅಂದರೆ ನೀವು ಯಾರೋ ಅವನಿಗೆ ವೋಟ್ ಹಾಕ್ಬಿಡಿ. ನೋಟಾ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದನ್ನೊತ್ತಿ.
ಶಂಕರಣ್ಣ, ಆ ಶಿವರುದ್ರ ಸಾಮಾನ್ಯವಾದನಲ್ಲ, ಗೆಲ್ಲೋದಕ್ಕೆ ಏನಾದರೂ ಮಸಲತ್ತು ಮಾಡೇ ಮಾಡ್ತಾನೆ. ಅದೇ ನಮ್ಗೀಗ ದಿಗ್ಲಾಗಿರೋದು.
ಶಂಕರಣ್ಣ, ನಮ್ಮ ಕ್ಷೇತ್ರದ ಭವಿಷ್ಯ ನಿಮ್ಮ ಕೈಲಿದೆ. ಇದಕ್ಕೆ ನೀವೇನಾದ್ರೂ ಒಂದು ಪರಿಹಾರ ಕೊಡಬೇಕು.
ಹೌದು ಶಂಕರಣ್ಣ,
ನೀವೇ ಪರಿಹಾರ ಹುಡುಕೊಡ್ಬೇಕು.
ಅಪ್ಪಯ್ಯ, ಊರಾಚೆ ಇರೋ ಮಾರಮ್ಮಂಗೆ ನಾಲ್ಕು ಮರಿ ಓಡಿಸ್ತೀವಿ. ನೀ ಏನಾದರೂ ಈ ಗೀತ MLA ಆಗಿ ಗೆದ್ದ ಅಂತಂದ್ರೆ ಊರೂರಿಗೆ ಫುಲ್ ಪಾರ್ಟಿ, ಕುಡ್ದಷ್ಟು ಎಣ್ಣೆ ತಿಂದಷ್ಟು ಬಾಡು. ಅಪ್ಪಯ್ಯ, ನಾಮಿನೇಷನ್ಗೆ ಹಿಂಗೆ, ಇನ್ನು ಎಲೆಕ್ಷನ್ನು ಕ್ಯಾಂಪೇನು ಎಲ್ಲ ರೊಚ್ಚಿಗೆ ಬಸ್ಬಿಡದಿಯೇ.
ಆಯ್ತು ಬಿಡ್ಲಾ, ನಮ್ಮ ಸುತ್ತಮುತ್ತ ಇರೋರ್ಗೆ ಚೆನ್ನಾಗಿ ತಿನ್ಸಿದ್ರೆ ಬಾಲ ಮುದುರ್ಕೊಂಡು ನಮ್ಮಿಂದೇನೆ ಬರ್ತಾರೆ. ಗಂಗವ್ವ, ಈ ಎಲೆಕ್ಷನ್ನ ಪಕ್ಕಕ್ಕಿಡು, ನೀನೇನೇ ಹೇಳು, ನೀನು ನಮ್ಮ ಜೊತೆ ಬಂದ ಮೇಲೆಯ ಇದು ಒಂದು ಮನೆ ಅಂತ ಆದದ್ದು. ಇಲ್ಲ ಅಂದಿದ್ರೆ ಯಾವುದೋ ಪಾಳು ಬಿದ್ದ ಮನೆಯಲ್ಲಿ ಸೊಳ್ಳೆ ಕೆಲ್ ಕಚ್ಚಿಸ್ಕೊಂಡು ಬಿದ್ದಿರ್ತಿದ್ವು. ನೀನೊಬ್ಳು ನಮ್ಮ ಜೊತೆ ಇದ್ಬಿಟ್ರೆ ನಾನು ಎಲೆಕ್ಷನ್ನ ಗೆದ್ದೇ ಗೆಲ್ತೀನಿ. ಆಮೇಲೆ ನಾನೇ ಕಿಂಗು, ನೀನೇ ಕಿಂಗ್ ಮೇಕರು.
ಈಗ ಅಷ್ಟೇ ಅಲ್ಲ, ನಾನು ಮೊದಲಿಂದನೂ ಹೀಗೆ. ನನಗೆ ರಾಜನ್ನ ನಿಲ್ಸೋಕ್ಕೂ ಗೊತ್ತು, ರಾಜನ್ನ ಬೀಳ್ಸೋಕ್ಕೂ ಗೊತ್ತು. ಈಗ ನಿಮ್ಮ ಸರ್ದಿ, ನಿಮ್ಮನ್ನು MLA ಮಾಡೋ ಜವಾಬ್ದಾರಿ ನಂದು. ಹೋಗಿ ಖುಷಿಯಿಂದ ನಾಮಿನೇಷನ್ ಹಾಕ್ಬಿಟ್ಟು ಬನ್ನಿ.
ಮೇಡಮು, ನೀವು ಬರೋಕ್ಕಿಲ್ವೇ?
ಇಲ್ಲ, ನಾನು ಬರಲ್ಲ.
ಇದೇನು ಗಂಗವ್ವ ಹಿಂಗೆ ಹೇಳ್ದೆ? ನೀನು ನಮ್ಮ ಜೊತೆ ಬರಬೇಕು.
ಸರಿ ಹೋಗೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ.
ಆಯ್ತು.
ನೋಡಿ, ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ, ಈ ವಿಷಯದಲ್ಲಿ ನನ್ನಿಂದ ಏನೂ ಸಹಾಯ ಆಗಲ್ಲ. ನಾನು ಶಿವರುದ್ರಪ್ಪನ ಹತ್ರ ಹೋಗಿ ನಾಮಿನೇಷನ್ ವಾಪಸ್ ತಗೋ ಅಂತ ಹೇಳೋಕ್ಕಾಗಲ್ಲ. ನಮ್ಮದು ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಅವ್ರವ್ರ ಹಕ್ಕು ಅವ್ರವ್ರಿಗಿರುತ್ತೆ. ನಾಮಿನೇಷನ್ ವಾಪಸ್ ತಗೊಳ್ಳಿ ಅಥವಾ ನಾಮಿನೇಷನ್ ಮಾಡದೇ ಇರಿ ಅಂತ ಹೇಳೋದು ತಪ್ಪಾಯ್ತದೆ.
ಹಂಗನ್ಬೇಡಿ ಶಂಕರಣ್ಣ, ಕೈ ಹಿಡಿದು ನಡ್ಸೋ ನೀವೇ ಹಿಂಗನ್ಬಿಟ್ರೆ ಹೆಂಗೆ? ನಮ್ಮ ಕ್ಷೇತ್ರನ ಕಾಪಾಡೋರು ಯಾರು?
ಬೇರೆ ಯಾವುದೇ ವಿಷಯ ಇದ್ದರೂ ನಾನು ನಿಮ್ಗೆ ಸಹಾಯ ಮಾಡ್ತೀನಿ, ಖಂಡಿತವಾಗ್ಲೂ ಹೇಳಿ. ಆದರೆ ಈ ವಿಷಯದಲ್ಲಿ ನಾನು ನಿಮ್ಗೆ ಯಾವ ಸಹಾಯನೂ ಮಾಡೋಕ್ಕಾಗಲ್ಲ.
ಹಂಗನ್ಬೇಡಿ ಶಂಕರಣ್ಣ, ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಅಂದರೆ ನೀವೇ ಎಲೆಕ್ಷನ್ ನಿಂತ್ಕೋಬೇಕು.
ಇದೇನು ಗಂಗವ್ವ, ನಾಮಿನೇಷನ್ಗೆ ಫೈಲ್ ಮಾಡಕ್ ಹೋಗವ ಅಂತಂದ್ರೆ ಇನ್ನೂ ಸ್ವಲ್ಪ ಹೊತ್ತು ಇರಿ ಅಂತೀರಾ? ಎಷ್ಟೊತ್ತು ಕಾಯೋದು?
ಇನ್ನೊಂದು ಸ್ವಲ್ಪ ಶಿವರುದ್ರ ಅವರೇ, ನಾನೊಂದು ಫೋನ್ಗೆ ವೇಟಿಂಗ್. ನಾನು ಹೇಳ್ದೆ ತಾನೆ, ಆ DC ಮಾಲಿನಿಗೆ ಬರೀ ಉತ್ತರ ಕೊಡಬೇಕು, ಪ್ರಶ್ನೆ ಕೇಳಬಾರ್ದು ಅಂತ. ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ಗೆ thank you ಹೇಳಕ್ಕೆ ಕಾಲ್ ಮಾಡಿದಾಳೆ.
ಸ್ಪೀಕರ್ ಹಾಕವ.
Hello madam.
Thank you Ganga, ನಿಮ್ಮ ಇನ್ಫಾರ್ಮೇಷನ್ ಕರೆಕ್ಟಾಗೇ ಇತ್ತು. ಹುಡ್ಕೋದು ನನಗೆ ದೊಡ್ಡ ವಿಷಯ ಆಗಿರಲಿಲ್ಲ, ಬಟ್ ಎಫರ್ಟ್ಸ್ ಹಾಕೋದಕ್ಕೂ ಮುಂಚೆ ನೀವೇ ಇನ್ಫಾರ್ಮೇಷನ್ ಪಾಸ್ ಮಾಡಿದ್ರಿ. So thank you.
It's okay madam, it's my pleasure.
ನಮ್ಮ ಕಡೆಯಿಂದ ಏನಾದರೂ ಕೆಲಸ ಆಗಬೇಕಿದ್ರೆ ಹೇಳಿ, ಮಾಡಿಕೊಡ್ತೀನಿ.
ನನಗಂತ ಏನು ಬೇಡ ಮೇಡಮ್. ಮೇಡಮ್, ಅದು ನನಗೆ ಬೇಕಾದವರು ಒಬ್ರಿದ್ದಾರೆ, ಅವ್ರ ಹೆಸರು ಶಿವರುದ್ರಪ್ಪ ಅಂತ, ಮತ್ತು ಅವ್ರ ಮಗ ರುದ್ರ ಅವರು. ಇಬ್ಬರು ನನಗೆ ತುಂಬ ಬೇಕಾದವರು. ಆ್ಯಂಡ್ ಈ ಸತಿ MLA ಎಲೆಕ್ಷನ್ಗೆ ಶಿವರುದ್ರಪ್ಪ ಅವರು ನಿಂತ್ಕೋತಿದ್ದಾರೆ. ನಿಮ್ಮ ಸಪೋರ್ಟ್ ಇದ್ದರೆ ಚೆನ್ನಾಗಿರುತ್ತೆ.
ಓ ಅವರಾ? ಓಕೆ, ಇವತ್ತು ನಾಮಿನೇಷನ್ ಇದೆಯಲ್ಲ, ಅವ್ರನ್ನ ಕಳಿಸಿ, ನಾನು ನೋಡ್ಕೋತೀನಿ.
Thank you, thank you so much madam. ನಾವು ಈಗಲೇ ಬರ್ತೀವಿ.
ಬನ್ನಿ ಬನ್ನಿ.
ಗಂಗವ್ವ, ಏನವ್ವ ನಿನ್ ಕರಾಮತ್ತು! ಆ DC madam ಕಲ್ಲಿದ್ದ ಮನಸ್ಸನ್ನ ಹಂಗೆ ಹೂ ಮಾಡ್ಬಿಟ್ಟಲ್ಲವ್ವ. ಇನ್ನ DC madam support ಸಿಕ್ಕಿದ್ರೆ ನಾವೇ ಗೆದ್ದಂಗೆ.
ಅಪ್ಪಯ್ಯ ಗೆದ್ದಂಗೆ ಅಂತ ಏನ್ ಹೇಳ್ತಿದ್ಯಾ ಅಪ್ಪಯ್ಯ? DC madam ಹೂ ಅಂದಾಯ್ತಲ್ಲ, ಈ ಕಿತ ನೀನೇ MLA. MLA ಶಿವರುದ್ರಪ್ಪಂಗೆ ಜೈ, MLA ಶಿವರುದ್ರಪ್ಪಂಗೆ ಜೈ.
ಸಾಕು ಸಾಕು ಸಾಕು.
ಮೇಡಮ್
ಮಳೆ ಬಂದಾಗ ಮಾತ್ರ ಕೊಡೆ ಹಿಡಿಬೇಕು. ಎಲ್ಲ ಟೈಮು ಛತ್ರಿ ಇಟ್ಕೊಂಡಿದ್ರೆ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಸರಿ ಬನ್ನಿ ಹೋಗೋಣ, ಮಾಲಿನಿ ಕಾಯ್ತಿರ್ತಾಳೆ.
ನಡಿ ನಡೀರಿ, ಹೋಗಮ್ಮ ನಡೀರಿ.
ಅದು ಯಾವತ್ತಿಗೂ ಆಗಕ್ಕಿಲ್ಲ.
ಹಂಗೆಲ್ಲ ಹೇಳ್ಬೇಡಿ ಶಂಕರಣ್ಣ, ನಿಮ್ಮ ಕೈಯಲ್ಲಿ ಆಗದೆ ಇರೋದು ಏನೂ ಇಲ್ಲ. ಬನ್ನಿ, ಇವತ್ತೇ ನಾಮಿನೇಷನ್ ಫೈಲ್ ಮಾಡಕ್ ಹೋಗೋಣ.
ಏನ್ರಪ್ಪ?
ಹೌದು ಹೌದು, ಶಂಕರಣ್ಣ ಎಲೆಕ್ಷನ್ ನಿಂತ್ಕೋಬೇಕು.
ಲೇ ಶಂಕರ, ಏನ್ಲ ಯೋಚನೆ ಮಾಡ್ತಿದ್ಯಾ? ಜನ ನಿನ್ನನ್ನ ಹೊತ್ತು ಮೆರೆಸ್ತೀನಿ ಅಂತ ಹೇಳ್ತವ್ರೆ. ಇದ್ ನಿನಗೆ ದ್ಯಾವ್ರು ಕೊಟ್ಟಿರೋ ಅವಕಾಶ ಕಣ್ಲ ಮಗ. ಹ್ಞೂ ಅಂತ ಒಪ್ಕ ಹೇಳ್ತೀನಿ ನೋಡು. ನೀನೇನಾರ MLA ಆದ್ರೆ ಕ್ಷೇತ್ರದ ಅಭಿವೃದ್ಧಿನೂ ಮಾಡ್ಬೋದು, ನಿನಗೆ ತೊಂದರೆ ಕೊಡಕ್ ಬರ್ತಾರಲ್ಲ ಅವ್ರ ಎಡೆ ಮುಡಿನೂ ಕಟ್ಬೋದು. ಹ್ಞೂ ಅನ್ಲಾ?
ಹೌದು ಸಂಕ್ರ, ನಿನ್ನಂಥ ಒಳ್ಳೆ ಮನುಷ್ಯನ ಜೀವನದಾಗೆ ಆಟಾಡೋರು ಅವರು, ಅವ್ರನ್ನ ಸದೆ ಬಡಿಬೇಕು. ಹಂಗಾಗ್ಬೇಕು ಅಂದ್ರೆ ನಿನ್ನ ಕೈನಾಗ ಅಧಿಕಾರ ಸಿಗ್ಬೇಕು. ಒಪ್ಕೋ ಸಂಕ್ರ. ಗೌರವ, ನೀನಾದ್ರೂ ಹೇಳು.
ಅದಕ್ಕೆ ಬಾ, ಒಂದು ವೇಳೆ ನನಗೇನಾದರೂ ಅಂಥ ಮನಸ್ಥಿತಿ ಇದ್ದಿದ್ರೆ ಆ ಮಾಲಿನಿ, ರುದ್ರ, ಶಿವರುದ್ರಪ್ಪ ಇವ್ರನ್ನೆಲ್ಲ ಯಾವತ್ತೋ ಉರಿದು ಮುಕ್ಬಿಡ್ತಾ ಇದ್ದೆ. ಆದರೆ ನನಗೆ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳೋ ಮನಸ್ಥಿತಿ ಇಲ್ಲ. ಈಗಾಗಲೇ ನಮ್ಮ ದೇಶದಲ್ಲಿ ಬರೀ ರೌಡಿಗಳು, ಗೂಂಡಾಗಳೇ ಅಧಿಕಾರಕ್ಕೆ ಬರ್ತಿದ್ದಾರೆ ಅಂತ ಜನರಿಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆನೇ ಹೋಗ್ಬಿಟ್ಟಿದೆ. ಇನ್ನು ನಾನಿರೋ ಪರಿಸ್ಥಿತಿಲಿ ನಾನು ಏನಾದರೂ ಎಲೆಕ್ಷನ್ಗೆ ನಿಂತ್ಕೋತೀನಿ ಅಂದರೆ ಆವಾಗ ನನಗೂ ಅವ್ರಿಗೂ ವ್ಯತ್ಯಾಸ ಏನಿರ್ತದೆ? ಹಾಗೂ ಒಂದು ವೇಳೆ ನಾನೇ ಇದನ್ನು ಮಾಡ್ತೀನಿ ಅಂದರೂ ಗೌರಿ ಅದಕ್ಕೆ ಮೊದಲು ಒಪ್ಪಕ್ಕಿಲ್ಲ.
ಶಂಕರಣ್ಣ, ದಯವಿಟ್ಟು ಒಪ್ಕೊಳ್ಳಿ.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಎಲೆಕ್ಷನ್ಗೆ ನಿಂತ್ಕೊಳ್ಳೋ ಯಾವ ಹಕ್ಕು ಅಧಿಕಾರನೂ ನನಗಿಲ್ಲ.
ಭಾವಿ MLA ಶಿವರುದ್ರಣ್ಣನ್ಗೆ ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ?
ಏ ರುದ್ರ, ಯಾಕ್ಲಾ ಜನ ಕಮ್ಮಿ ಅವ್ರೆ?
ಹಾಂ ಅಪ್ಪಯ್ಯ, ಎಲ್ರೂ ಬಾಡ್ ಊಟ ಮಾಡಕ್ಕೆ ಕಳ್ಸೀವ್ನಿ. ಅಪ್ಪಯ್ಯ, ಇವಾಗ ಈಟೆ ಜನ ಸಾಕು. ನಾವು ನಾಮಿನೇಷನ್ ಫೈಲ್ ಮಾಡಿಬಿಟ್ಟು ಆಚೆಗೆ ಬರಗವ, ಅಷ್ಟೊತ್ತಿಗೆ ಊಟ ಮಾಡ್ಕೊಂಡು ಇನ್ನೂ ಒಂದಷ್ಟು ಜನ ಬಂದಿರ್ತಾರೆ. ಆಮೇಲೆ ನೋಡು ಮೆರ್ದಾಡಿಸ್ಬಿಡೋದೆ. ಏನ್ ಮೇಡಮು, ಏನಂತೀರಿ?
ವಾಪಸ್ ಬರೋ ಅಷ್ಟರಲ್ಲಿ ಜನ ಕಮ್ಮಿ ಇರಬೇಕು, ಹಾಗೈತೆ ನಿನಗೆ.
ಈಗಿಲ್ಲಿ ಸೀನ್ ಕ್ರಿಯೇಟ್ ಮಾಡೋದು ಬೇಡ, ಫಸ್ಟು ನಾಮಿನೇಷನ್ ಫೈಲ್ ಮಾಡೋಣ, ಮುಂದಿಂದ ಆಮೇಲೆ ನೋಡೋಣ.
ಗಂಗವ್ವ ಹೇಳ್ತಾವಳೆ ಅಂತ ಸುಮ್ಕಿದ್ದೀನಿ ನಡಿ.
ಹೇ, ಯಾಕ್ರಲ್ಲ ಕಿರ್ಚ ನಿಲ್ಸ್ಬಿಟ್ರಿ? ದುಡ್ಡು ಎಂಡ ಎಲ್ಲ ಕೊಟ್ಟಿಲ್ವೇ? ಕೂಗ್ ಹಾಕ್ರಲ್ಲ.
ಬಡವರ ಬಂದು ಶಿವರುದ್ರಣ್ಣನ್ಗೆ, ಬಡವರ ಬಂದು ಶಿವರುದ್ರಣ್ಣನ್ಗೆ.
ಬಡವರ ಬಂದ ಶಿವರುದ್ರಣ್ಣನ್ಗೆ ನಿಮ್ಮ ಮತ ಯಾರಿಗೆ?
ಮೇಡಮ್ ಅವರೇ ನಮಸ್ಕಾರ.
ನಮಸ್ಕಾರ.
ನಮಸ್ತೆ, ನಾನು ಗಂಗಾ, ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ನಲ್ಲ.
ಓ ನೀವಾ? Good to see you. ಕೂತ್ಕೊಳ್ಳಿ. ಕಾಫಿ ಕುಡಿತೀರಾ? ಕುಡೀರಿ, ಚೆನ್ನಾಗಿರುತ್ತೆ. ಬಸವರಾಜ್ ಇವರು ಕಾಫಿ ತಗೊಂಡ್ ಬನ್ನಿ.
ಮೇಡಮ್, ಕುಡಿಯಕ್ ಹೋಗ್ಬಿಡಿ, ಈಸ ಗೀಸ ಹಾಕ್ಬಿಟ್ಟಿರ್ತಾರೆ.
ವಿಷ ಏನು ಹಾಕಿಲ್ಲ ಇದರಲ್ಲಿ.
ಎದ್ದು ನಾನೇ ಮೊದಲು ಫೈಲ್ ಮಾಡಬೇಕು ಅಂತ ತಂದೀವ್ನಿ, ತಗೊಳ್ಳಿ.